ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಧರ್ಮಸ್ಥಳ ವಿವಾದ ದಿನಕ್ಕೊಂದು ತಿರುವನ್ನು ಪಡ್ಕೊಳ್ತಾ ಇದೆ. ಈಗ ನಿವೃತ್ತ I A S ಅಧಿಕಾರಿ ಹಾಗೂ ಹಾಲಿ ಸಂಸದ, ತಮಿಳುನಾಡಿನ ಸಂಸದರು ಸಸಿಕಾಂತ್ ಸೆಂಥಿಲ್ ಅವರು, ಅವ್ರ ವಿಷಯ ಚರ್ಚೆ ಆಗ್ತಿದೆ. ಸಸಿಕಾಂತ್ ಸೆಂಥಿಲ್ ಅವರು ನನ್ನನ್ನು ಈ ವಿಷಯದಲ್ಲಿ ಎಳೆದು ತಂದಿರುವಂಥವರು ಮಾಜಿ ಸಚಿವ Janardhana Reddy ಅಂತ ಹೇಳಿ ದೂರನ್ನು ಕೊಟ್ಟಿದ್ದಾರೆ. ಇದ್ರ ನಡುವೆ Janardhana Reddy ಬೇರೆ ಬೇರೆ ಹೆಸರನ್ನು ಹೇಳ್ತಿದ್ದಾರೆ. ಸೊ ಈಗ ಒಂದು ಕ್ವಶನ್ ಅರೈಸ್ ಆಗಿದೆ, ಏನಪ್ಪ ಅಂದರೆ ಧರ್ಮಸ್ಥಳ ವಿವಾದದಲ್ಲಿ ಸಸಿಕಾಂತ್ ಸೆಂಥಿಲ್ ಅವರ ಹೆಸರನ್ನು ಎಳೆದು ತಂದಿದ್ದು ಯಾರು ಅಂತ ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ನೋಡಿ, ತಪ್ಪು ಮಾಡಿದವರು ತನ್ನದಲ್ಲ ತಪ್ಪು ಅಂತ ಹೇಳ್ಕೊಳ್ಳಿಕ್ಕೆ ಬೇರೆ ಯಾರ್ಯಾರ್ದೋ ಹೆಸರನ್ನ ಹೇಳುವಂಥದ್ದು ಸಹಜ. ಎಲ್ಲ ಪ್ರಕರಣದಲ್ಲಿ ಈ ಥರದ್ದು ಆಗ್ತಾನೇ ಇರುತ್ತೆ. ಆಮೇಲೆ ಗೊಂದಲಗಳನ್ನು ಕ್ರಿಯೇಟ್ ಮಾಡೋದು ಸಹಜ. ಯಾಕೆಂದರೆ ನಾನಾ ರೀತಿಯ ಗೊಂದಲಗಳನ್ನು ಸೃಷ್ಟಿಸ್ಬಿಟ್ರೆ ನಿಜವಾದ ಸತ್ಯವನ್ನು ಮರೆಮಾಚ್ಬೋದು ಅನ್ನೋ ಕಾರಣಕ್ಕೋಸ್ಕರ. ಈಗ ಧರ್ಮಸ್ಥಳ ವಿವಾದದಲ್ಲಿ ಎಸ್ ಐ ಟಿ ಆಗಿದೆ. ಅಲ್ಲಿ ಧರ್ಮಸ್ಥಳದಲ್ಲಿ ಹೋಗಿ ಭೂಮಿಯನ್ನು ಅಗೆದು ಅಸ್ಥಿಪಂಜರಗಳನ್ನೆಲ್ಲ ವಶಪಡಿಸ್ಕೊಳ್ಳಲಾಗಿದೆ. ಇನ್ನೂ ಎಸ್ ಐ ಟಿ ರಿಪೋರ್ಟ್ ಬಂದಿಲ್ಲ, ಬರಬೇಕು, ಬರುವವರೆಗೆ ಕಾಯಬೇಕು. ಅಂತಿಮವಾಗಿ ಎಸ್ ಐ ಟಿ ತನಿಖೆ ರಿಪೋರ್ಟ್ ಬರಬೇಕು. ಮತ್ತು ಅದರಿಂದ ಅದರಲ್ಲಿ ಏನಾದರೂ ಆಕ್ಷೇಪಗಳಿದ್ದರೆ ಆಮೇಲೆ ಮೇಲ್ಮನವಿ ಸಲ್ಲಿಸೋದು, ಬೇರೆ ಮತ್ತೊಂದು ತನಿಖೆ ಮಾಡಿಸೋದು, ಇವೆಲ್ಲ ಇದ್ದೇ ಇರ್ತದೆ. ಆದರೆ ಕೆಲವರಿಗೆ ಅವಸರ, ಈಗಲೇ ತೀರ್ಪು ಕೊಡುವ ಹಂತಕ್ಕೆ ಬಂದುಬಿಟ್ಟಿದ್ದಾರೆ. ಏನಪ್ಪ ಅಂತಂದರೆ ಇಂಥವರೇ ತಪ್ಪಿತಸ್ಥರು, ಇಂಥದೇ ಷಡ್ಯಂತ್ರ ಅಂತ. ಅದರಲ್ಲಿ ನಿವೃತ್ತ I A S ಅಧಿಕಾರಿ ಮತ್ತು ಹಾಲಿ ತಮಿಳುನಾಡಿನ ಸಂಸದರಾದಂಥ ಸಸಿಕಾಂತ್ ಸೆಂಥಿಲ್ ಹೆಸರವರನ್ನು ಎಳೆದು ತರ್ತಿದೆ. ಯಾರಪ್ಪ ಇದನ್ನು ಸಸಿಕಾಂತ್ ಸೆಂಥಿಲ್ ಹೆಸರನ್ನು ಎಳೆದು ತಂದವರು ಅನ್ನುವಂಥ ಕ್ವಶನ್ ಈಗ ಅರೈಸ್ ಆಗಿದೆ. ಸ್ವತಃ ಸತಿ Shashikant Senthil ಅವರು Vartha Bharati ಗೆ ನೀಡಿದ ಸಂದರ್ಶನದಲ್ಲಿ ಹೇಳಿದರು, ಮಾಜಿ ಸಚಿವ Janardhana Reddy ನನ್ನ ಹೆಸರನ್ನು ಪ್ರಸ್ತಾಪಿಸಿದ್ರು, ನಾನು ಅವ್ರ ವಿರುದ್ಧ ದೂರು ಕೊಡ್ತೀನಿ ಅಂತ ಹೇಳಿದರು. ಹಾಗೆ ದೂರು ಕೊಟ್ಟಿದ್ದಾರೆ, ಮಾನನಷ್ಟ ಮೊಕದ್ದಮೆಯನ್ನು ದಾಖಲಿಸಿದ್ದಾರೆ. ಆ ಇದಕ್ಕೆ ಪ್ರತಿಕ್ರಿಯೆ ನೀಡಿದಂತಹ Janardhana Reddy ಈಗ ನಾನೆಲ್ಲ ಈ ವಿಷಯವನ್ನು ಮೊದಲು ಪ್ರಸ್ತಾಪ ಮಾಡಿದ್ದು ನಮ್ಮ ರಾಜ್ಯ ಬಿ ಜೆ ಪಿ ಅಧ್ಯಕ್ಷ ಬಿ ವೈ ವಿಜಯೇಂದ್ರ ಅಂತ ಹೇಳಿದ್ದಾರೆ. ಬಿ ವೈ ವಿಜಯೇಂದ್ರ ಮೇಲೂ ದೂರು ಕೊಡ್ಲಿ ಅನ್ನೋ ಕಾರಣಕ್ಕೋಸ್ಕರ ಹೇಳಿದಾರ ಅಥವಾ ತಾವು ಬಚಾವಾಗ ಕಾರಣಕ್ಕೋಸ್ಕರ ಹೇಳಿದಾರ Janardhana Reddy ಗೊತ್ತಿಲ್ಲ. ಆದರೆ ಬಿ ವೈ ವಿಜಯೇಂದ್ರ ಈ ಹೆಸರನ್ನ ಮೊತ್ತ ಮೊದಲ ಬಾರಿಗೆ ಚರ್ಚೆ ಮಾಡಿದವರು ಅಂತ Janardhana Reddy ಹೇಳಿದ್ದಾರೆ. ಅಷ್ಟಕ್ಕೆ ಸುಮ್ಮನಾಗಿಲ್ಲ Janardhana Reddy ಅವರು. ಶಾಸಕ ಆದಂತಹ ಯಶ್ಪಾಲ್ ಸುವರ್ಣ ಅವರ ಹೆಸರನ್ನು ಹೇಳಿದ್ದಾರೆ, ಮಾಜಿ ಸಚಿವ ರೇಣುಕಾಚಾರ್ಯ ಅವರ ಹೆಸರನ್ನು ಹೇಳಿದ್ದಾರೆ. ಹೀಗೆ ಬೇರೆಲ್ಲ ನಾಯಕರು ಕೂಡ ಸಸಿಕಾಂತ್ ಸೆಂಥಿಲ್ ಹೆಸರನ್ನು ಹೇಳಿದ್ರು, ಅದನ್ನೇ ನಾನು ಹೇಳಿದ್ದೀನಿ ಅನ್ನುವಂಥ ರೀತಿಯಲ್ಲಿ ಮಾತನಾಡಿದ್ದಾರೆ.
ಇದರಿಂದ ಒಂದಂಶ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ, ಧರ್ಮಸ್ಥಳ ಪ್ರಕರಣದಲ್ಲಿ ಬಿ ಜೆ ಪಿ ಈ ರೀತಿ ಏನೋ ಮಾಡ್ಲಿಕ್ಕೆ ಹೋಗಿ ಮತ್ತಿನ್ನೇನೋ ಮಾಡಿಕೊಂಡು ಸ್ವತಃ ಗೊಂದಲಕ್ಕೆ ಸಿಲುಕೊಂಡು ಸ್ವತಃ ಕಚ್ಚಾಡ್ತಾ ಇದೆ. ಮೊದಲಿಗೆ ಬಿ ಜೆ ಪಿ ಅಲ್ಲಿಗೆ ಹೋದಂಥ ಸಂದರ್ಭದಲ್ಲಿ ಸ್ಥಳೀಯ ನಾಯಕರಾದಂತಹ ಸ್ಥಳೀಯ ನಾಯಕರಿಗೆ ಕೆಲವರನ್ನ ಒಳಗೊಂಡಿರಲಿಲ್ಲ. ಮತ್ತು ಹಿಂದುತ್ವ ಹಿಂದುತ್ವದ ನಾಯಕರು ಅಂತಲೇ ಹೇಳಲಾಗುವಂಥ ಸಿ ಟಿ ರವಿ, ಸುನಿಲ್ ಕುಮಾರ್ ಇಂಥರದವ್ರ ಹೆಸರನ್ನ ಈ ಥರದವ್ರನ್ನು ಕೂಡ ಒಳಗೊಂಡಿರಲಿಲ್ಲ ಬಿ ವೈ ವಿಜಯೇಂದ್ರ. ಮತ್ತು ಬಿ ವೈ ವಿಜಯೇಂದ್ರ ಅಲ್ಲಿಗೆ ಧರ್ಮಯಾತ್ರೆ ಹೋಗ್ತೀನಿ ಅಂತಂದ ಸಂದರ್ಭದಲ್ಲಿ ಪ್ರತಿಪಕ್ಷದ ನಾಯಕ ಅಶೋಕ್ ಅವರನ್ನಾಗಲಿ, ವಿಧಾನ ಪರಿಷತ್ತಿನ ಪ್ರತಿಪಕ್ಷದ ನಾಯಕ ಛಲವಾದಿ ನಾರಾಯಣ ಸ್ವಾಮಿ ಅವರನ್ನಾಗಲಿ ವಿಶ್ವಾಸಕ್ಕೆ ತೆಗೆದುಕೊಂಡಿರಲಿಲ್ಲ. ಅದಕ್ಕೆ ಬಿ ಜೆ ಪಿಯಲ್ಲೇ ಕೆಲವು ಆಕ್ಷೇಪಗಳು ಇದ್ವು. ಅವ್ರು ಯಾಕೆ ಹೋದ್ರು, ಯಾಕೆ ಹೋಗ್ಬೇಕಾಗಿತ್ತು, ಒಂದು ಪಕ್ಷವಾಗಿ ಅಲ್ಲಿಗೆ ಏನಕ್ಕೆ ಹೋಗ್ಬೇಕಾಗಿತ್ತು ಅನ್ನುವಂಥ ಆಕ್ಷೇಪಗಳಿದ್ವು. ಹೋಗಿದ್ದು ಎಲ್ಲರನ್ನ ಒಟ್ಟಿಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು ಅನ್ನುವಂತಹ ಅಸಮಾಧಾನ ಇತ್ತು ಬಿ ಜೆ ಪಿಲಿ. ಸೊ ಈಗ ಅದು ಅದೇ ರೀತಿಯಲ್ಲಿ ಚರ್ಚೆ ಆಗ್ತಾ ಇತ್ತು. ಧರ್ಮಸ್ಥಳದ ಬಗ್ಗೆ ಪರವಾಗಿ ವಿರುದ್ಧವಾಗಿ ಬಿ ಜೆ ಪಿನಲ್ಲಿ ಒಂದು ವಾದ ಇತ್ತು. ನಾವು ಹೋಗಿ ಟ್ರ್ಯಾಪ್ ಆಗ್ತಿದ್ದೀವಿ, ಕಾಂಗ್ರೆಸ್ ಏನೋ ಮಾಡ್ತಿದೆ, ಎಸ್ ಐ ಟಿ ಮಾಡಿದೆ, ಎಸ್ ಐ ಟಿ ತನಿಖೆಯಲ್ಲಿ ಸತ್ಯ ಅಸತ್ಯ ಏನೋ ಬರುತ್ತೆ, ಬಂದರೂ ಬರದೇ ಇದ್ದರೂ ಅದ್ರದ ಕಾಂಗ್ರೆಸ್ನ ಹೆಡ್ಡೇಕ್ ಅದು, ನಮಗೆ ಬೇಡ ಅನ್ನುವಂಥ ಉಸುಬ ಅದರ ಉಸುಬಾರಿ ನಮಗೆ ಬೇಡ ಅನ್ನುವಂಥ ವಾದ ಕೆಲವು ಬಿ ಜೆ ಪಿ ನಾಯಕರಿಗೆ ಇತ್ತು. ಆದರೆ ಇಲ್ಲೇನೋ ಪೊಲಿಟಿಕಲ್ ಲಾಭವನ್ನು ಮಾಡ್ಕೊಳ್ಬೋದು ಅನ್ನೋ ಕಾರಣಕ್ಕೋಸ್ಕರ ಬಿ ವೈ ವಿಜಯೇಂದ್ರ ಅಲ್ಲಿ ಹೊರಟಿದ್ರು. ಅದರ ಪರಿಣಾಮವಾಗಿ ಬಿ ಜೆ ಪಿಯ ಒಳಗಡೆ ಒಂದು ಸಂಚಲನ ಶುರುವಾಗಿತ್ತು. ಈಗ ನೋಡಿ Janardhana Reddy ಅವರು ಅಂದರೆ ಇಷ್ಟೆಲ್ಲ ಆದರೂ ಕೂಡ ಯಾರೊಬ್ಬರು ಹೋಗಿ ಮಾನನಷ್ಟ ಮೊಕದ್ದಮೆಯನ್ನು ದಾಖಲಿಸುವ ಹಂತಕ್ಕೆ ಹೋಗಲಿಲ್ಲ. Shashikant Senthil ಅವರು Janardhana Reddy ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನು ದಾಖಲಿಸಿದ್ದಾರೆ. ಅದಕ್ಕೆ ಪ್ರತಿಕ್ರಿಯೆ ನೀಡಿರುವಂತಹ Janardhana Reddy ಬಿ ವೈ ವಿಜಯೇಂದ್ರ ಹೆಸರನ್ನು ಹೇಳ್ತಂದಿದ್ದಾರೆ. ಈಗ ಒಂದು ಕ್ವಶನ್ ನಾನು ಆಗಲೇ ಹೇಳ್ದಂಗೆ Shashikant Senthil ಅವರನ್ನ ಧರ್ಮಸ್ಥಳದ ಪ್ರಕರಣದಲ್ಲಿ ಎಳೆತಂದವ್ರು ಯಾರು ಅನ್ನುವಂಥ ಕ್ವಶನ್ ಈಗ ಉಟ್ಕೊಂಡಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ನೂರು ಜನ ಮಾತನಾಡ್ತಾರೆ, ಕಾಮೆಂಟ್ ಮಾಡ್ತಾರೆ, it's okay. ಆದರೆ ಅಧಿಕೃತವಾಗಿ ಹೇಳಿದ್ದು ಯಾರು ಅನ್ನೋದು ಗೊತ್ತಾಗಬೇಕಾಗಿದೆ. ಈಗ Shashikant Senthil ಹೇಳಿರೋ ಪ್ರಕಾರ Janardhana Reddy ಅವರ, ಅಥವಾ ಜನಾರ್ದನ್ ರೆಡ್ಡಿ ಹೇಳೋ ಪ್ರಕಾರ ಬಿ ವೈ ವಿಜಯೇಂದ್ರ ಅವರ, ಬಿ ವೈ ವಿಜಯೇಂದ್ರ ಮೊದಲಿಗೆ, ಅನಂತರದಲ್ಲಿ ಯಶವಂತ್ ಸುವರ್ಣ ಮತ್ತು ರೇಣುಕಾಚಾರ್ಯ ಮತ್ತಿತರರ ಅನ್ನುವಂಥದ್ದು ಇದೆ. ಒಟ್ಟಿನಲ್ಲಿ ಬಿ ಜೆ ಪಿ ನಾಯಕರು Shashikant Senthil ಹೆಸರವನ್ನು ಎಳೆದು ತಂದಿದ್ದು ಅನ್ನೋದಂತೂ ಖಚಿತ ಆಗಿದೆ. ಅದು ಜನಾರ್ದನ್ ರೆಡ್ಡಿ ಅವರ, ಬಿ ವೈ ವಿಜಯೇಂದ್ರ ಅವರ, ಅದು ಬೇರೆ ವಿಷಯ. ಆದರೆ ಅವರು ಎಳೆದು ತಂದಿದ್ದಾರೆ. ಈ ಇದು ಈ ಧರ್ಮಸ್ಥಳ ವಿವಾದದಲ್ಲಿ Shashikant Senthil ಪಾತ್ರ ಇದೆ ಅನ್ನುವಂತಹ ಹಾಗೆ ಬಿಂಬಿಸುವಂಥ ಕೆಲಸವನ್ನು ಬಿ ಜೆ ಪಿ ನಾಯಕರು ಮಾಡಿದ್ದಾರೆ ಅನ್ನೋದೀಗ ಬಹಳ ಸ್ಪಷ್ಟವಾಗಿದೆ. ಒನ್ಸ್ ಅಗೈನ್ ಅದು ಬಿ ಜೆ ಪಿ ನಾಯಕರ ಕಚ್ಚಾಟದಿಂದ ಗೊತ್ತಾಗ್ತಾ ಇದೆ. Janardhana Reddy ಟೆಕ್ನಿಕಲಿ ಇನ್ನೂ ಬಿ ಜೆ ಪಿಯ ನಾಯಕ ಅಲ್ಲದೆ ಇರ್ಬೋದು, ಆದರೆ ಅವರು ಬಿ ಜೆ ಪಿ ಜೊತೆಗೆ ಸೇರ್ಕೊಂಡಿದ್ದಾರೆ, ಬಿ ಜೆ ಪಿ ನಾಯಕ ಅಂತಲೇ ಗುರುತಿಸ್ಕೊಂಡಿದ್ದಾರೆ. ಹಿಂದೆ ಕೂಡ ಬಿ ಜೆ ಪಿ ಇದ್ದರು, ಬಿ ಜೆ ಪಿ ಸರ್ಕಾರದಲ್ಲಿ ಮಂತ್ರಿ ಆಗಿದ್ದರು. ಸೊ ಹಾಗಾಗಿ ನಾನು ಅವ್ರನ್ನ ಬಿ ಜೆ ಪಿ ನಾಯಕ ಅಂತಂದೆ. ಸೊ ಈ ಬಿ ಜೆ ಪಿಯ ಬಣ ಬಡಿದಾಟ ಅಥವಾ ಅಂತಃಕಲಹ ಈ ಥರದ್ದು ಏನೋ ಇದೆ, ಅದು ಧರ್ಮಸ್ಥಳದ ವಿಷಯದಲ್ಲೂ ಕೂಡ ಬೀದಿಗೆ ಬೀಳ್ತಾ ಇದೆ. Shashikant Senthil ಅವ್ರ ವಿಷಯದಲ್ಲೂ ಕೂಡ ಬೀದಿಗೆ ಬೀಳ್ತಿದೆ.
ಮತ್ತು Janardhana Reddy ಈಗ ಬೇರೆ ಬೇರೆ ರೀತಿಯೆಲ್ಲ ಮಾತಾಡಿದ್ದಾರೆ. ಅವರು ನಾನು ಬಳ್ಳಾರಿ ಜೈಲಿಗೆ ಹೋದಾಗ, ಬಳ್ಳಾರಿ ಹೊರಗೆ ಹೊರಗೆ ಹೋದಾಗ Shashikant Senthil ಬಳ್ಳಾರಿ ಬಂದೇ ಇರಲಿಲ್ಲ ಸೆಂಥಿಲ್ ಅವರು ಅನ್ನೋ ರೀತಿಯಲ್ಲಿ ಮತ್ತು ಸಿಂಗ್ ಸಿಂಗ್ಯುಲರಲ್ಲೆಲ್ಲ ಮಾತಾಡಿದ್ದಾರೆ. ಬಟ್ ಬಹಳ ಮುಖ್ಯವಾದಂಥ ಸಂಗತಿ, ಅವರು ವಿಜಯೇಂದ್ರ ಹೆಸರನ್ನು ಪ್ರಸ್ತಾಪಿಸಿದ್ದಾರೆ. ನಾನು ಆಗಲೇ ಹೇಳಿದಂಗೆ ವಿಜಯೇಂದ್ರ ಹೆಸರನ್ನು ಅವರು ಉದ್ದೇಶಪೂರ್ವಕವಾಗಿ ಹೇಳಿದಾರ ಅನ್ನುವಂಥ ಒಂದು ಅನುಮಾನ ಇದೆ. ಯಾಕೆಂದರೆ ಈಗ ಜನಾರ್ದನ ಇದು Shashikant Senthil ಅವರು ಮಾನನಷ್ಟ ಮೊಕದ್ದಮೆ ಹಾಕಿರೋದು ಕೇವಲ ಜನಾರ್ದನ್ ರೆಡ್ಡಿ ಅವ್ರ ಮೇಲೆ, ಇನ್ನೂ ಒಂದಷ್ಟು ಜನದ ಮೇಲೆ ಹಾಕ್ಲಿ ಅನ್ನೋ ಕಾರಣಕ್ಕೋಸ್ಕರ ಈಗ Janardhana Reddy ವಿಜಯೇಂದ್ರ ಅವರನ್ನ ಮತ್ತು ಅವರದೇ ಬಣದ ರೇಣುಕಾಚಾರ್ಯ ಹೆಸರನ್ನ ಹೇಳಿದಾರ ಅನ್ನುವಂಥ ಅನುಮಾನ ಇದೆ. ಒಟ್ಟಿನಲ್ಲಿ ನಾನು ಆಗಲೇ ಹೇಳ್ದಂಗೆ ಧರ್ಮಸ್ಥಳದ ವಿವಾದ ದಿನಕ್ಕೊಂದು ಸ್ವರೂಪವನ್ನು ಪಡ್ಕೊಳ್ತಿದೆ. ಅದಕ್ಕೆ ಮಾಜಿ ಅಧಿಕಾರಿ, ನಿವೃತ್ತ ಅಧಿಕಾರಿ Shashikant Senthil ಹೆಸರವ್ರನ್ನ ಅವರೇನೋ ಮಾಡಿಬಿಟ್ರು, ಅಲ್ಲಿ ಅವ್ರದ್ದು ಕೈವಾಡ ಇದೆ ಅನ್ನೋ ರೀತಿಯಲ್ಲಿ ಇಷ್ಟು ದಿನ ಗುಲ್ಲೆ ಬುಸ್ಲಾಗ್ತಾ ಇತ್ತು. ಈಗ ಈ ಬಿ ಜೆ ಪಿ ನಾಯಕರು ಓಪನ್ ಆಗಿ ಮಾತಾಡಲಿಕ್ಕೆ ಶುರು ಆಗಿದ್ದಾರೆ. ಬಟ್ ಫೈನಲಿ ಅವರೇ ಎಕ್ಸ್ಪೋಸ್ ಆಗಿದ್ದಾರೆ. ಈಗ ಪ್ರಕರಣ ದಾಖಲಾಗಿರೋದ್ರಿಂದ ಅದು ತನಿಖೆ ಆದರೆ ಸೂಕ್ತ ತನಿ ಸೂಕ್ತ ತನಿಖೆ ಆಗಬೇಕು ಮತ್ತು ಸ್ವಲ್ಪ ಫಾಸ್ಟಾಗಿ ಆಗಬೇಕು. ಆದರೆ ಗೊತ್ತಾಗುತ್ತೆ ನಿಜಕ್ಕೂ ಧರ್ಮಸ್ಥಳದ ಪ್ರಕರಣದಲ್ಲಿ ಏನಾಗ್ತಿದೆ ಅಂತ. ಮತ್ತು Shashikant Senthil ಹೆಸರನ್ನ ಯಾರು ಎಳೆದು ತಂದರು ಬಿ ಜೆ ಪಿ ನಾಯಕರ ಪೈಕಿ ಅನ್ನುವಂಥದ್ದು ಕೂಡ ಗೊತ್ತಾಗುತ್ತೆ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಗಿಸೋಕೆ ಮುನ್ನ ನಾನು ನಿಮಗೆ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.